ಪ್ರಮುಖ ಐತಿಹಾಸಿಕ ಸ್ಥಳ ಪ್ರವಾಸಿ ಬಂಗ್ಲೆಯಲ್ಲಿದ್ದೀವಿ. ಇದು ಬ್ರಿಟಿಷರು ತಮ್ಮ ಜಿಲ್ಲಾ ಕೇಂದ್ರವಿದ್ದಾಗ ತಮ್ಮ ಅಧಿಕಾರ ಅವಧಿಯಲ್ಲಿ ಕಟ್ಟಿದಂತಹ ಪ್ರವಾಸಿ ಬಂಗ್ಲೆ. ಪ್ರವಾಸಿ ಬಂಗ್ಲೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಧಿಕಾರಿಗಳು ರೆಸ್ಟ್ ಮಾಡ್ಲಿಕ್ಕೆ, ವಿಶ್ರಾಂತಿ ಪಡೀಲಿಕ್ಕೆ ಇರುವಂತಹ ಪ್ರವಾಸಿ ಬಂಗ್ಲೆ, ಇನ್ಸ್ಪೆಕ್ಷನ್ ಬಂಗ್ಲೋ ಅಥವಾ I B ಅಂತಾರೆ. ಇದನ್ನ ಮೊದಲು ಹಿಂದಿನವರೆಲ್ಲ ಮುಷಾಪುರ್ ಬಂಗ್ಲೆ ಅಂತಿದ್ರು. ಬ್ರಿಟಿಷರಿಗೆ ನಾವು ಸ್ಥಾನಿಕವಾಗಿ ನಮ್ಮ ಗ್ರಾಮೀಣ ಜನರು ಮುಷಾಪುರ್ ಅಂತಿದ್ರು. ಮುಷ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ನಾವು ಮಂಗ್ಯಾಗ ಮುಷ ಅಂತೀವಿ, ಕೆಂಪು ಮಂಗ್ಯಾಗೆ. ಸೊ ಅವರು ಕೆಂಪು ಇರೋದ್ರಿಂದ ಬಹುಶಃ ಅದು ಮುಷಾ ಮುಷಾಪುರ್ ಬಂಗ್ಲೆ ಅಂತ ಬಂದಿರ್ಬೇಕು ಅಂತ ನನ್ಗೆ ಅನ್ಸುತ್ತೆ. ಸೊ ಇದನ್ನ ಮುಷಾಪುರ್ ಬಂಗ್ಲೆನೂ ಅಂತಿದ್ರು. ಬ್ರಿಟಿಷ್ ಅಧಿಕಾರಿಗಳು ತಮ್ಮ ವಿಶ್ರಾಂತಿಗಾಗಿ ಕಟ್ಟಿಕೊಂಡಂತ ಒಂದು ಬಂಗ್ಲೆ ಇದು. ಬ್ರಿಟಿಷರ ಅವಧಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಳಗಡೆ ಅದೇ ರೀತಿ ಈ ಒಳ್ಳೆಯ ವ್ಯವಸ್ಥೆಗಳಿವೆ, ತಮ್ಗೆ ಏನ್ ಬೇಕಂತ ಹೇಳಿ. ಒಳಗಡೆ ಸುಮಾರು ಒಂದು ನನ್ನ ಮಾಹಿತಿ ಪ್ರಕಾರ ಒಂದು ಮೂರುವರೆ ನಾಲ್ಕು ಎಕರೆ ಜಾಗ ಇದೆ ಇದು. ಈ ಬೈಪಾಸ್ ಇಲ್ಲೇ ಇರೋದ್ರಿಂದ ಸೈನ್ಯ ಎಲ್ಲ ಒಳಗಡೆ ಇತ್ತು, ಹೊರಗಡೆ ಇರೋದ್ರಿಂದ ಅವ್ರ ರೆಸ್ಟಿಗೆ, ಅವ್ರ ವಾಕಿಂಗ್ಗೆ ಎಲ್ಲ ಅನುಕೂಲ ಅಂತ ಒಂದು ಮೂರು ಎಕರೆ ಜಾಗದಲ್ಲಿ ಇದನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ, ಒಂದ್ ನಿಮಿಷ ಅಲ್ಲಿ ಹೋಗೋಣಂತೆ. ಸಮುದ್ರ ಮಟ್ಟವನ್ನ ಅಳಿಲಿಕ್ಕೆ ಎಲ್ಲ ಕಡೆ ಒಂದು ಪಾಯಿಂಟ್ ಇರ್ತದೆ. ಅಂದ್ರೆ ಸಮುದ್ರದಿಂದ ನಮ್ಮ ನಮ್ಮ ಊರು ಅಥವಾ ಈ ಭಾಗ ಎಷ್ಟಂತ ನೋಡ್ಲಿಕ್ಕೆ ಅಂತ ಸಮುದ್ರ ಮಟ್ಟವನ್ನು ಅಳೆಯೋ ಪಾಯಿಂಟು ಆ ಮೂಲೆಯಲ್ಲಿದೆ. ಅಲ್ಲಿ ಹೋಗೋಣ. ಅಲ್ಲೊಂದು ಸಣ್ಣ ಕಲ್ಲಿದೆ, ಈಸ್ಟ್ ವೆಸ್ಟ್ ಅಂತೇಳಿ ದಿಕ್ಕುಗಳನ್ನು ಮಾಡಿದ್ದಾರೆ. ಅದು ಸಮುದ್ರ ಮಟ್ಟವನ್ನು ಅಳೆಯುವಂತ ಪಾಯಿಂಟ್. ನಿಮ್ಗೆ ಆಗ್ಲೇ ಹೇಳಿದಾಗೆ ಇದು ಸಮುದ್ರ ಮಟ್ಟವನ್ನು ಅಳೆಯುವಂತ ಪಾಯಿಂಟ್ ಇದು. ಈ ಪ್ರದೇಶ ಅಥವಾ ಈ ಊರು ಅದೆಲ್ಲ ಮುಚ್ಚೋಗಿದೆ. ಇಂಡಸ್ಟ್ರಿ ಕ್ಲೀನ್ ಮಾಡ್ಸೋಣ ಅದನ್ನ. ಮೇಲ್ಗಡೆ ಏನೋ ಇಸ್ವಿ ಇದೆ, ಇಸ್ವಿ ಇದೆಯಾ?
ಹತ್ತೊಂಬತ್ ನೂರ ಇಪ್ಪತ್ತೆರಡು. ಹತ್ತೊಂಬತ್ ನೂರ ಇಪ್ಪತ್ತೆರಡು ಇಪ್ಪತ್ತೆರಡು.
ನೋಡಿ, ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಮಾಡಿದಂತ ಸಮುದ್ರ ಮಟ್ಟವನ್ನು ಅಳೆಯುವಂತ ಪಾಯಿಂಟ್ ಇದು. ಆ ಕಡೆ ನಾಲ್ಕು ದಿಕ್ಕಿನ ಕಲ್, ಆ ಕಲ್ ಮೇಲಿದೆ ಈಸ್ಟ್ ವೆಸ್ಟ್ ಸೌತ್ ಅಂತೇಳಿ ಕೆಳಗಡೆ ಬರ್ದಿದ್ದಾರೆ. ಇಲ್ಲಿ ಮೇಲೇನು ಬರ್ದಿದ್ದಾರೆ, ಮೇಲೂ ಕಾಣ್ತದೆ.
ಅದು ಒಂದು ಕ್ಲಿಯರ್ ಆಗುತ್ತೆ.
ಈಗ ನಾವಿರುವಂತ ಬಿಲ್ಡಿಂಗ್ ಇತ್ತೀಚೆಗೆ ರಿನೋವೇಷನ್ ಆಗಿದೆ. ಬಟ್ ಮೂಲ ಬಿಲ್ಡಿಂಗ್ ಸ್ಟ್ರಕ್ಚರ್ ಬ್ರಿಟಿಷ್ ಅಧಿಕ ಟೈಮಲ್ಲಿ ಏನು ಅಧಿಕಾರಿಗಳು ಕಟ್ಟಿದ್ರು ಅದೇ ಸ್ಟ್ರಕ್ಚರ್ ಇದೆ. ಸುಮಾರು ಹದಿನೆಂಟುನೂರ ಅರವತ್ನಾಲ್ಕು ಬ್ರಿಟಿಷರ ತಮ್ಮ ಅಧಿಕಾರ ಅವಧಿಯಲ್ಲಿ ಕಟ್ಟಿದ ಕಲಾದಗಿಯಲ್ಲಿರುವ ಮತ್ತೊಂದು ಕಟ್ಟಡ I B. ಆ I B ಒಳಗಡೆ ಈಗ ನಾವಿದ್ದೀವಿ. ಇದು ಅವರು ಅಧಿಕಾರಿಗಳು ಬಳಸ್ತಿದ್ದಂಥದ್ದು. ರೆಸ್ಟಿಗೆ ಬಂದ್ರೆ, ಬೆಳಗಾವಿಯಿಂದ ಬಂದ್ರೆ ಅಥವಾ ಬೇರೆ ಕಡೆಯಿಂದ ಆಫೀಸರ್ಸ್ ಬಂದ್ರೆ ಇಲ್ಲಿ ರೆಸ್ಟ್ ಮಾಡಿ ವಿಶ್ರಾಂತಿ ಪಡೆದು ಊರೊಳಗಡೆ ತಮ್ಮ ಕೆಲ್ಸಕ್ಕೆ ಹೋಗ್ತಿದ್ರು. ಈ ಆಗಲೇ ಧರ್ಮಶಾಲಿದೊಂದೇನೋ ಹೇಳಿದ್ವಿ. ಆ ಧರ್ಮಶಾಲಿಗೆ ಹೋಗ್ಬೇಕಂದ್ರೆ ಫಸ್ಟ್ ಇಲ್ಲಿ ಬಂದು ರೆಸ್ಟ್ ಮಾಡಿ ಮುಂದೆ ಅಲ್ಲಿ ಹೋಗ್ತಿದ್ರು. ಸೊ ಅವ್ರ ರೆಸ್ಟಿಂಗ್ ಪಾಯಿಂಟ್ ಪ್ರವಾಸಿ ಬಂಗ್ಲೆ I B, ಅಥವಾ ನಮ್ಮ ಹಳೆಯ ಜನ ಹೇಳೋ ಹಾಗೆ ಮುಷಾಪುರ್ ಬಂಗ್ಲೆ ಇದು. ಇದು ಒಳಗಡೆ ರೆಸ್ಟ್ ರೂಮ್ ಮಾಡಿ ಇವರು ಅಲ್ಲಿ ಇಲ್ಲಿ ಅವ್ರು ಕೂತು ಚರ್ಚೆ ಗಿರ್ಚೆ ಮಾತಾಡಿದ್ರು ಅವ್ರು ಮಲ್ಕೊಳಕ್ ರೆಸ್ಟ್ ಬೇಕಲ್ಲ, ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಇದು ಅವ್ರು
ಬರ್ರಿ, ಒಳಗ್ ಬರ್ರಿ. ಈ ಕಡಿಗೆ ಇದು ಆ ಕಾಲದ ಬಟ್ಟೆ ಇಲ್ಲ ಹಾಕಕ.
ಏನು ಸ್ಟ್ರಕ್ಚರ್ ಒಳಗೆ ಏನು ಚೇಂಜ್ ಆಗಿಲ್ಲ, ಆ, ಪೂರ್ತಿ ಅದೇ ಸ್ಟ್ರಕ್ಚರ್ ಇದೆ, ಬಟ್ ಮಾಡಿಫೈ ಮಾಡ್ಕೊಂಡಿದ್ದಾರೆ ಈಗ ಒಂದಿಷ್ಟೆಲ್ಲ ವ್ಯವಸ್ಥೆಗಳನ್ನ. ಇದು ಆಫೀಸರ್ಸ್ ರೆಸ್ಟ್ ಮಾಡ್ಲಿಕ್ಕೆ ಜಾಗ ಇದು. ಬಟ್ ಅವ್ರಿಗೆ ಅವಾಗ ಫ್ಯಾನ್ ಇರ್ಲಿಲ್ಲ, ಫ್ಯಾನ್ ಬೇಕಾಗಿತ್ತು. ಅವಾಗ ಏನ್ ಮಾಡ್ತಿದ್ರು, ಫ್ಯಾನ್ ಬೇಕಲ್ಲ, ಹೀಗಾಗಿ ಇಲ್ಲೊಂದು ರಿಂಗ್ ಇತ್ತು, ಅದಕ್ಕೊಂದು ಹಗ್ಗ ಹಾಕ್ತಿದ್ರು. ಅಲ್ಲಿ ಮೇಲ್ಗಡೆ ಒಂದು ಆ, ಹೀಗೆ ಹೀಗೆ ಇರ್ತಿತ್ತು ಒಂದು. ಸೊ ಅದಕ್ಕೊಂದು ದಾರ ಕಟ್ಟಿದ್ರು, ಇದಕ್ಕೊಂದು ರಿಂಗ್ ಇರ್ತಿತ್ತು. ಇಲ್ಲಿ ಹೊರಗಡೆ ನಿಂತು ಲಾ- ಒಳಗಡೆ ಅವ್ರು ಮಲ್ಕೊಂಡ್ರಂದ್ರೆ ಹೊರಗಡೆ ನಿಂತು ಆತ ಜಗ್ಬೇಕು, ಅವ್ರಿಗೆ ಫ್ಯಾನ್ ಬೀಸ್ತಿತ್ತು
ಜಗೋದು
ಆ ಗಾಳಿ ಬರ್ಬೇಕ.
ಅದು.
ನೋಡ್ರಲ್ಲಿ, ಬರ್ಕೊಳ್ರಿ ಅದನ್ನ. ನೋಡ್ರಿ, ಅಷ್ಟು ವಿಶೇಷತೆ ಐತಿ.
ಸೊ ಇದು ಇದು ವೀಲ್ ವೀಲ್ ಇದ್ದಿದ್ದು ಜಾಗ ಇದು, ವೀಲ್ ಇದ್ದಿದ್ದ ಜಾಗ ಇದು.
ವಾಸ್ತುಶೈಲಿ ಹೆಂಗ್ ಮಾಡಿದ್ರು?
ನಾವು ವೀಲ್ ನೋಡಿದೀವಿ, ಬಟ್ ಇತ್ತೀಚೆಗೆ ಇದು ಮಾಡೋ ಮುಂದೆ ತೆಗೆದಿದ್ದಾರೆ.
ಪೂರ ಮುಂದ್ ಹೋಗು, ವಿಡಿಯೋ ಮಾಡ್ಕೊ.
ಈ ಪಾರ್ಟಲ್ಲಿ ಇರ್ತಿತ್ತು
ಇದನ್ನ ನೋಡ್ಕೋ ಅಪ್ಪಿ, ಇದಕ್ಕ ಹಿಡಿ ಸ್ವಲ್ಪ ಮುಂದ್ ಬಾ ಇಲ್ಲಿ. ಅದ
ಅಟ್ಯಾಚ್ ಬಾತ್ರೂಮ್, ಅಟ್ಯಾಚ್ ಟಾಯ್ಲೆಟ್.
ಅದು ಬಿಸಿಲಿನಿಂದ ಅವಾಗಿಂದ ಸರ್ ಅದು.
ಇಲ್ಲಮ್ಮ, ಈಗ
ಇಲ್ಲ, ಈಗ ಹಾಕ್ಯಾರ. ಅದಕ್ಕೆ ಕೇಳ್ದೆ ಹಳದಿ.
ಸ್ಟ್ರಕ್ಚರ್ ಪೂರ್ತಿ ಅದೇ ಇದೆ, ಒಂದಿಷ್ಟು ವ್ಯವಸ್ಥೆಗಳನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ.
ಬರ್ಲಿ, ನೋಡ್ ಬರ್ರಿ. ನಮ್ಮ ಬಾತ್ರೂಮ್ ಹೆಂಗ್ ಇರ್ತಾವ, ಇಲ್ಲಿ ಹೆಂಗ್ ನೋಡ್ ಬಿಡಿಸಿದ್ರು ಆ ಕಾಲದಾಗ ನೋಡ್ ಬರ್ರಿ, ಬರ್ರಿ.
ಹದಿನೆಂಟುನೂರ ಅರವತ್ತರ ಒಳಗನೆ ಅಟ್ಯಾಚ್ ಬಾತ್ರೂಮ್ ಸ್ಟೈಲ್ ಅವ್ರು ಬಳಸ್ತಿದ್ರು ಅವಾಗೆ. ಈಗ ನಮ್ಗೆ ಅದೆಲ್ಲ ಫ್ಯಾಷನ್. ಈಗ ಇವೆಲ್ಲ ಅವಾಗಿಂದ ಇದೆಲ್ಲ ಈ ಸಾಮಾನ್ಯ. ಒಂದ್ ಕರಡಿ ಒಂದಿತ್ತು, ಅದೆಲ್ಲ ಒಳಗೆ ಮಿರರ್ ಇತ್ತು.
ಹಾ, I B ಒಳಗ್ ಬಾ. ಯಾ, ಹಾ, ಇಲ್ಲೇ I B ಒಳಗ್ ಅದಿ, ಬರ್ರಿ ಒಳಗ್.
ಬೇಡ ಬೇಡ, ಸಾಕು ಅಷ್ಟೇ ಸೇಮ್.
ಬಾಕ್ಸ್ ಇದೆ ಅವ್ರ್ದು.
ಬರ್ರಿ ಬರ್ರಿ.
ಅಲ್ಲೇ ಅವರು ರೆಸ್ಟ್ ಮಾಡ್ತಾ ಇದ್ರು
ಆವಾಗಿಂದ ಇದು ಇದು ನೂರು ವರ್ಷಗಳ ಹಿಂದಿನ ಸಾಮಾನುಗಳು ಇವೆಲ್ಲ. ಎಸ್, ಅವಾಗಿಂದ ಇದು.
ಇದು ಸ್ವಲ್ಪ ಆಮೇಲೆ.
ಆಮೇಲೆ ಆಮೇಲೆ ರಿನೋವೇಷನ್ ಮಾಡಿದ್ದು. ಇದು ಡೈನಿಂಗ್ ಹಾಲ್. ಇದೇ ರೀತಿ ಸೇಮ್ ಆ ಕಡೆ ರೂಮ್ ಅದ, ಅದನ್ನೇ ನೋಡೋ ಅವಶ್ಯಕತೆ ಇಲ್ಲ. ಎರಡು ರೂಮ್ ಇವೆ, ಎರಡು ಸೂಟ್ ಇದೆ, ಇದೊಂದಿದೆ ಅದೊಂದು ಸೇಮ್ ಇದೆ, ಎರಡು ಸೇಮ್ ಇದೆ. ಇದೊಂದು ಡೈನಿಂಗ್ ಹಾಲ್. ಆಮೇಲೆ ಈ ಕಡೆ ಹೊರಗಡೆ ಬಂದ್ರೆ ಬರ್ರಿ, ಇದು ಆ ಕಡೆ ಅದೇನಿದೆ ಅದು ಈಗ ರಿನೋವೇಷನ್ ಮಾಡಿದ್ರೆ ಅದು ಕುದುರೆ ಕಟ್ಟೋ ಜಾಗ ಅದು.
ಹಾ ಸರ್, ಇದು ಕೇಳಿಮ್ಮ.
ಅದು ಕುದುರೆ ಕಟ್ಟೋ ಜಾಗ ಅದು. ಅವೆಲ್ಲ ಒಂದೊಂದು ಬಾಗ್ಲೇವಲ್ಲ, ಅವೆಲ್ಲ ಈಗ ರೂಮ್ ಮಾಡ್ಕೊಂಡಿದ್ದಾರೆ.
ರೂಮ್. ಹಾ, ರೂಮ್.
ಮೊದ್ಲು ಕುದುರೆ ಕಟ್ಟಲಿಕ್ಕೆ ಏನ್ ಬೇಕೋ ಅದೇ ರೀತಿ ಇತ್ತು. ಆಮೇಲೆ ಅದನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅವ್ರ ಕುದುರೆಗಳನ್ನ. ಯಾಕಂದ್ರೆ ಅವರೆಲ್ಲ ಕುದುರೆ ಅಡ್ಡಾಡ್ತಿದ್ರು, ನೀವು ನೋಡ್ದಂಗೆ. ಕ- ಕುದುರೆ ಕಟ್ಲಿಕ್ಕೆ ಅದು ಜಾಗ ಅದು. ಅವ್ರು ವಾಕಿಂಗ್ ಇರ್ಲಿಕ್ಕೆ, ಡಿಸ್ಕಸ್ಗೆ ಇರ್ಲಿ ಅಂತ ಇಷ್ಟು ಜಾಗ ಪೂರ್ತಿ ಐಬಿನೇ ಮಾಡ್ಕೊಂಡಿದ್ರು ಅವರು. ಸೊ ಇದು ಅದು ಕಿಚನ್ ಅವಾಗ ಇತ್ತೀಚೆಗೆ ಮಾಡ್ಕೊಂಡಿದ್ದು. ಇವೆಲ್ಲ ಮರಗಳೇನಿವೆ ಇವೆಲ್ಲ ನೂರು ವರ್ಷಗಳ ನೂರೈವತ್ತು ವರ್ಷಗಳ ಇತಿಹಾಸ ಇತಿಹಾಸ ಇರುವಂತ ಮರಗಳಿವೆ ಇವೆಲ್ಲ. ನಿನ್ನೆ ಮೊನ್ನೆ ಕಟ್ಟಿದ ಮರ ಮರ ಅಲ್ಲ ಇವು. ಅವಾಗ ಅವ್ರು ಕಟ್ಟಿದಂತ, ಅವರು ಬೆಳೆಸಿದಂತ ಮರ ಇವೆಲ್ಲ. ಅಂದಾಜು ಒಂದು ನೂರೈವತ್ತು ವರ್ಷದ ಮರ ಅವು ಅವೆಲ್ಲ, ಹುಣಸೆ ಮರ. ಐತಿಹಾಸಿಕ ಸ್ಥಳ ಪ್ರವಾಸಿ ಬಂಗಲೆಯ ಒಂದು ಸಂಕ್ಷಿಪ್ತ ಇತಿಹಾಸ.